ನಮಸ್ಕಾರ ಸ್ನೇಹಿತರೆ, ಆತ್ಮೀಯ ಸ್ನೇಹಿತರೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸ್ವಾತಿ ಶ್ರೀಹರ್ಷ. ಇದು ಹೆಮ್ಮೆಯ ದುಬೈ ಕನ್ನಡ ಸಂಘದ ಸಹಯೋಗದೊಂದಿಗೆ ಮಾಡ್ತಿರುವಂತಹ ಕಾರ್ಯಕ್ರಮ ಎನ್ ಆರ್ I special ಸಂದರ್ಶನ ಸಂಚಿಕೆಗಳ ಮುಂದುವರೆದ ಭಾಗ. ಇದು Vijay Karnataka ಕ್ಕಾಗಿ ಮಾಡ್ತಿರುವಂತಹ ಸ್ಪೆಷಲ್ ಸಂದರ್ಶನ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಒಂದು ಗಾದೆ ಮಾತನ್ನ ನೀವೆಲ್ಲರೂ ಕೇಳಿರ್ಬೋದು. ಈ ಗಾದೆ ಮಾತಿಗೆ ಅನುಗುಣವಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಪುಟ್ಟ ಕನ್ನಡತಿ ಮಾಡಿರುವಂತಹ ಒಂದು ದೊಡ್ಡ ಸಾಧನೆ ಬಗ್ಗೆ ಮಾತಾಡೋಣ. ಹಾಗಾದ್ರೆ ತಡ ಯಾಕೆ, ಬನ್ನಿ welcome ಮಾಡೋಣ ಶೋಗೆ ನಿಶ್ಚಲ ಅವ್ರನ್ನ. Welcome to the show Nishchala.
ನಾವಿವತ್ತು ಮಾತಾಡ್ತಾ ಇರೋದು ನಿಶ್ಚಲ ಅವ್ರ ಬಗ್ಗೆ. ನಿಶ್ಚಲ ಅವರು ಮೂಲತಃ ಬೆಂಗಳೂರಿನವರು. ದುಬೈಯಲ್ಲಿ ಬಂದು ನೆಲೆಸಿ ಇವರು ಇಪ್ಪತ್ತು ವರ್ಷಗಳ ಮೇಲೆ ಆಯ್ತು. ಇವರ ವಿದ್ಯಾಭ್ಯಾಸ ಎಲ್ಲ ನಡೀತಾ ಇರೋದು ದುಬೈಯಲ್ಲಿ. ಇವರು ದುಬೈ ಕಡೆಯಿಂದ ಸ್ಕೂಲಲ್ಲಿ ನಡೆದಂತಹ ಕಾಂಪಿಟೇಷನ್ ಅಲ್ಲಿ ಒಂದು ಸಸ್ಟೈನಬಲ್ ಪ್ರಾಜೆಕ್ಟ್ ನ ಸಬ್ಮಿಟ್ ಮಾಡ್ತಾರೆ. ಆ ಪ್ರಾಜೆಕ್ಟ್ ಯಾವ ಲೆವೆಲ್ಗೆ ಇವ್ರ ಒಂದು ಇದನ್ನ ತಗೊಂಡೋಗುತ್ತೆ ಅಂತ ಅಂದ್ರೆ, ಟಾಪ್ ಸೆವೆಂಟಿ ಫೈವ್ ಕಂಟ್ರೀಸ್ ಅಲ್ಲಿ ಟಾಪ್ ಫೈವ್ ಅಲ್ಲಿ ಬರ್ತಾರೆ. ಆ ಟಾಪ್ ಫೈವ್ ಅಲ್ಲಿ ಬಂದಂತಹ ಕಂಟ್ರೀಸ್ ಅವ್ರನ್ನೆಲ್ಲಾರ್ನು ಬೇರೆ ದೇಶಕ್ಕೆ ಕರೆದು ಅವರ ಪ್ರಾಜೆಕ್ಟ್ ನ ಸಬ್ಮಿಟ್ ಮಾಡಕ್ ಹೇಳಿದಾಗ ಇವರ ಪ್ರಾಜೆಕ್ಟ್ ಗೆ ಥರ್ಡ್ ಪ್ಲೇಸ್ ಬರುತ್ತೆ. ಜೊತೆಗೆ ಅದ್ರ ಜೊತೆ ತುಂಬಾ ಜಡ್ಜಸ್ ಇಂದ ಅಪ್ರಿಸಿಯೇಷನ್ ಸಿಗುವಂತಹ ಒಂದು ಪ್ರಾಜೆಕ್ಟ್ ಆಗಿದೆ ಇದು. ಅದ್ರ ಜೊತೆ ಕಾಪ್ ಟ್ವೆಂಟಿ ಏಟ್ ಅಂತ ನಡೆದಂತಹ ದುಬೈ ಇವೆಂಟ್ ಅಲ್ಲಿ ಕೂಡ ಇವರಿಗೆ ಟಾಪ್ ಫಸ್ಟ್ ಪ್ಲೇಸ್ ಬರುತ್ತೆ. ಸೊ ಈ ತರ ಒಂದು ಸಾಧನೆ ಮಾಡಿರುವಂತಹ ನಮ್ಮ ಕನ್ನಡತಿ ಬಗ್ಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಮಾತಾಡೋಣ. ಅವ್ರ ಪ್ರಾಜೆಕ್ಟ್ ಏನು ಅಂತ ತಿಳ್ಕೊಳ್ಳೋಣ. ಏನು ಅಂತಂದ್ರೆ, ಇದು ವಿಷಪೂರಿತ ಗಾಳಿಯಲ್ಲಿ ಅಂದ್ರೆ ಪೊಲ್ಯೂಟೆಡ್ ಏರ್ ಇಂದ ಫರ್ಟಿಲೈಸರ್ ನ ಹೇಗೆ ಮಾಡ್ಬೋದು ಅನ್ನೋದು ಇವರ ಒಂದು ಪ್ರಾಜೆಕ್ಟ್. ಈ ಫರ್ಟಿಲೈಸರ್ ನ ಮಾಡ್ಬಿಟ್ಟು ನಮ್ಮ ರೈತರಿಗೆ ಕೊಡೋದು ಒಂದು ಇವರ ಕನಸಾಗಿತ್ತು. ಸೊ ಈ ಒಂದು ಇನ್ಸ್ಪಿರೇಷನ್ ಡೆಲ್ಲಿಯಲ್ಲಿ ಆದಂತಹ ಒಂದು ಏರ್ ಪೊಲ್ಯೂಷನ್ ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಇವರು ಮಾಡಿರುವಂತಹ ಪ್ರಾಜೆಕ್ಟ್ ಇದು. ಸೊ ಈ ಪ್ರಾಜೆಕ್ಟ್ ಗೆ ಎಲ್ಲಾರ್ ಕಡೆಯಿಂದ ಮನ್ನಣೆ ಸಿಕ್ಕಿದೆ. ಅದ್ರ ಜೊತೆಗೆ ಇವರು ಪ್ರಾಜೆಕ್ಟ್ ನ ಮುಂದಕ್ಕೆ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತಿದ್ದಾರೆ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ತಿಳ್ಕೊಳ್ಳೋಣ ನಾವು ಈ ಸಂಚಿಕೆಯಲ್ಲಿ, ಹಾಗೆ ಇವ್ರ ಬಗ್ಗೆನೂ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ.
Hi Nishchala, welcome to the show. ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳು ಗ್ಲೋಬಲ್ ಕ್ಲೈಮೇಟ್ ಚೇಂಜ್ ಕಾಂಪಿಟೇಷನ್ ಅಲ್ಲಿ ವಿನ್ ಆಗಿದ್ದಕ್ಕೆ.
Thank you.
ಆ, ನಿಶ್ಚಲ, ನಿಮ್ಮ ಒಂದು ಇಂಟ್ರೊಡಕ್ಷನ್ ನಮ್ಮ ವೀಕ್ಷಕರಿಗೆ ಮಾಡ್ಕೊಡ್ತೀರಾ?
ನನ್ನ ಹೆಸರು ನಿಶ್ಚಲಾ ದೊಡ್ಡಮನಿ. ನಾನೀಗ ಟ್ವೆಲ್ತ್ ಗ್ರೇಡ್ ಅಲ್ಲಿ ಓದ್ತಾ ಇದ್ದೀನಿ ಜೆಮ್ಸ್ ಆರೋನ್ ಸ್ಕೂಲ್ ಅಲ್ಲಿ ದುಬೈಲಿ. ಅದೇ ನಾನು ಒರಿಜಿನಲ್ ಆಗಿ ನಾನು ಬೆಂಗಳೂರಿಂದ.
ನಿಶ್ಚಲ ಅವರೇ, ನಿಮ್ಮ ಪ್ರಾಜೆಕ್ಟ್ ಬಯೋಗ್ರೋ ಬಗ್ಗೆ ನಮ್ಮ ವೀಕ್ಷಕರಿಗೆ ಎಕ್ಸ್ಪ್ಲೈನ್ ಮಾಡ್ತೀರಾ? ಅದು ಹೇಗ್ ಕೆಲಸ ಮಾಡುತ್ತೆ, ಏನು ಅದು ಪ್ರಾಜೆಕ್ಟ್ ಅಂತ?
ಸೊ ನಮ್ಮ ಹೆಸರು ಬಯೋಗ್ರೋ ಅಂತ ನಮ್ಮ ಪ್ರಾಜೆಕ್ಟ್ ಹೆಸರು. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಪೊಲ್ಯೂಟೆಡ್ ಏರ್ ಇಂದ ನಾವು ಕಾರ್ಬನ್ ಡೈಆಕ್ಸೈಡ್ ತಗೋತೀವಿ, ಅಮೋನಿಯಾ ತಗೋತೀವಿ, ಅದೆರಡು ಕಂಬೈನ್ ಮಾಡಿ ಯೂರಿಯಾ ಪೆಲೆಟ್ಸ್ ಅಂತ ಮಾಡ್ತೀವಿ, ಫರ್ಟಿಲೈಸರ್ ಪೆಲೆಟ್ಸ್.
ಹ್ಮ್
ಅದನ್ನ ನಾವು ರೈತರಿಗೆ ಕೊಡ್ತೀವಿ. ಅದೇ ನಮ್ ಮೇನ್ ಪ್ರಾಜೆಕ್ಟ್, ಪೊಲ್ಯೂಷನ್ ಕಮ್ಮಿ ಮಾಡ್ಸಕ್ಕೆ ಅಂತ ಮಾಡಿದ ಪ್ರಾಜೆಕ್ಟ್.
ಓಕೆ, ಸೊ ಇದು ಈ ಪ್ರಾಜೆಕ್ಟ್ ಬಂದು ಎಲ್ಲಾದ್ರೂ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದ್ಯಾ ಅಥವಾ ನಿಮಗೆ ಈ ಐಡಿಯಾ ಬಂದಿದ್ ಹೇಗೆ?
ಇದು ಆಕ್ಚುಲಿ ಎಲ್ಲ ಎಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ ಇನ್ನ. ಸೊ ನಾವೇ ಥಿಂಕ್ ಮಾಡ್ಕೊಂಡ್ ಮಾಡ್ತೀವಿ.
ಹ್ಮ್
ನಮ್ ಮೇನ್ ಇಂಟೆನ್ಷನ್ ಏನಿತ್ತಂದ್ರೆ ಡೆಲ್ಲಿ ಪೊಲ್ಯೂಷನ್ ಅಂದ್ರೆ ಇನ್ಸ್ಪಿರೇಷನ್ ಅನ್ನ ತಗೋಬಿಟ್ಟು ಏನಾದ್ರು ಮಾಡಕ್ಕೆ ಅಂತ ನೋಡಿದ್ವಿ.
ಹ್ಮ್
ಸೊ ಹಂಗೆ ಥಿಂಕ್ ಮಾಡ್ತಾ ಮಾಡ್ತಾ ಈ ಪ್ರಾಜೆಕ್ಟ್ ಬಂದ್ವಿ ನಾವು.
ನಿಶ್ಚಲ ಅವರೇ, ನಿಮ್ಮ ಒಂದು ಕಾಂಪಿಟೇಷನ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ವಿಸ್ತಾರವಾಗಿ ಹೇಳ್ತೀರಾ?
ಸೊ ನಮ್ ಕಾಂಪಿಟೇಷನ್ ಹೆಂಗ್ ಸ್ಟಾರ್ಟ್ ಆಗಿತ್ತಂದ್ರೆ ಆರ್ನೂರ್ ಜನ ಇದ್ರು, ಆರ್ನೂರ್ ಟೀಮ್ಸ್ ಇದ್ವು. ಅಲ್ಲಿಂದ ಐದ್ ಜನ ಸೆಲೆಕ್ಟ್ ಆದ್ವಿ. ಐದ್ ಜನ ಇಲ್ಲಿ ಅಬುಧಾಬಿಗ್ ಬಂದು ಪ್ರೆಸೆಂಟೇಶನ್ ಕೊಟ್ವಿ. ಅದ್ರಲ್ಲಿ ನಾವು ಇದ್ವಿ, ನಾವು ಯು ಇ ರೆಪ್ರೆಸೆಂಟ್ ಮಾಡ್ತಾ ಇದ್ವಿ. ಆಮೇಲೆ ಆ ಐದ್ ಜನ ಇಂದ ಮೂರ್ ಜನ ಸೆಲೆಕ್ಟ್ ಆಗಿ ಯು ಕೆಗೆ ಹೋದ್ವಿ.
ಓ ನೈಸ್. ಸೊ ನೀವು ಯು ಎ ನ ರೆಪ್ರೆಸೆಂಟ್ ಮಾಡಿದ್ದ ಹಾಗಾದ್ರೆ?
ಹೌದು, ನಾವು ಯು ಇ ರೆಪ್ರೆಸೆಂಟ್.
ಕನ್ನಡತಿಯಾಗಿ ಯು ಎ ನ ರೆಪ್ರೆಸೆಂಟ್ ಮಾಡಿದ್ದೀರಾ, ನೈಸ್.
ಬಟ್ ಹೋ ಅದೇ ಯು ಇ ಅಲ್ಲಿ ಇದ್ದಿದ್ದೆಲ್ಲ ಇಂಡಿಯನ್ಸ್. ಸೊ
ಓಕೆ ನಿಶ್ಚಲ ಅವರೇ, ನಿಮ್ಮ ಈ ಬಯೋಗ್ರೋ ಪ್ರಾಜೆಕ್ಟ್ ಮತ್ತೆ ಈ ಕಾಂಪಿಟೇಷನ್ ಅಲ್ಲಿ ವಿನ್ ಆಗಿದ್ದೀರಾ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ಮುಂದಕ್ಕೆ ಹೇಗೆ ಕ್ಯಾರಿ ಮಾಡ್ಬೇಕು, ಫ್ಯೂಚರ್ ಪ್ಲಾನ್ಸ್ ಏನ್ ಇಟ್ಕೊಂಡಿದ್ದೀರಾ?
ಸೊ ನಾವು ಬಯೋಗ್ರೋನ ಇಂಪ್ಲಿಮೆಂಟ್ ಮಾಡಕ್ ನೋಡ್ತಾ ಇದೀವಿ.
ಹ್ಮ್
ಸೊ ರಿಸರ್ಚ್ ಎಲ್ಲ ಮಾಡಿ ಡೆಫಿನೆಟ್ ಆಗಿ ಏನಾದ್ರು ಮಾಡ್ತೀವಿ.
ಹ್ಮ್
ಟೈಮ್ ಸಿಕ್ಕಿದಾಗ ಕ್ಲೈಮೇಟ್ ಚೇಂಜಿಗೆ ಏನಾದ್ರು ಒಂದ್ ಸೊಲ್ಯೂಷನ್ ಹುಡುಕೇ ಹುಡ್ತೀವಿ.
ಓಕೆ ಓಕೆ ಸೊ ನಿಮ್ ಕಡೆಯಿಂದ ನಾವ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮುಂದಕ್ಕೆ ಒಂದ್ ಪ್ರಾಜೆಕ್ಟ್ ಬಂದೇ ಬರುತ್ತೆ.
ಹೌದು ಹೌದು.
ನಿಶ್ಚಲ, ನಿಮ್ಮ ಪ್ರಾಜೆಕ್ಟ್ ಎಲ್ಲರಿಗಿಂತ ವಿಭಿನ್ನವಾಗಿ ಹೇಗಿತ್ತು ಅಂತ ನೀವು ಎಕ್ಸ್ಪ್ಲೈನ್ ಮಾಡಿದ್ರಿ. ಇವಾಗ ನನ್ಗೆ ನಿಮ್ಮ ಪ್ರಾಜೆಕ್ಟ್ ಜಡ್ಜಸ್ ನ ಇಂಪ್ರೆಸ್ ಮಾಡೋದ್ರಲ್ಲಿ ಯಾವ ಪಾತ್ರ ವಹಿಸ್ತು ಅಂತ ಹೇಳ್ತೀರಾ?
ಹಾ, ಸೊ ನಮ್ ಪ್ರಾಜೆಕ್ಟ್ ಜಡ್ಜಸ್ ತುಂಬಾ ಇಂಪ್ರೆಸ್ ಮಾಡಿದ್ರು, ಇಂಪ್ರೆಸ್ ಆದ್ರು.
ಹ್ಮ್
ಯಾಕಂದ್ರೆ ಫಸ್ಟ್ ನಮ್ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿತ್ತು, ಯಾರು ಮಾಡಿರ್ಲಿಲ್ಲ ಇದು.
ಮಾಡಿರ್ಲಿಲ್ಲ. ಹಾ ಹಾ ಹಾ
ಆಮೇಲೆ ಆಲ್ಸೋ ನಮ್ ಪ್ರೆಸೆಂಟೇಶನ್ ತುಂಬಾ ಚೆನ್ನಾಗಿತ್ತು ಅವ್ರಿಗೆ ಅನ್ಸ್ತು.
ಓಕೆ,
ಅದಕ್ಕೆ ಅವ್ರು ಜಡ್ಜಸ್ ತುಂಬಾ ಇಂಪ್ರೆಸ್ ಆಗಿದ್ರು.
ಇಂಪ್ರೆಸ್ ಆದ್ರು. ಅದ್ರ ಜೊತೆ ನೀವೊಂದ್ ಏನೋ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ, ಎಮಿರಾತಿ ಲೇಡಿ ಏನೋ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ, ಸ್ಪೆಷಲ್ ವರ್ಡಿಂಗ್ಸ್ ಕೂಡ ಕೊಟ್ರು ಅಂತ.
ಹಾ ಹೌದು, ಅದು I think Burjeel boards ಅಲ್ಲಿ ಇದ್ದಿದ್ದು director, I think, not sure, ಅವರು ತುಂಬಾ ಇಂಪ್ರೆಸ್ ಆಗಿದ್ರು.
ಹಾ,
ಸೊ ಅವ್ರಂದ್ರು ನಮಗೆ ಪ್ರೆಸೆಂಟೇಶನ್ ಆದ್ಮೇಲೆ.
ಓಕೆ ಓಕೆ ನಿಶ್ಚಲ ಅವರೇ, ಆ ನಿಮ್ ತರ ಈ ಕಾಂಪಿಟೇಷನ್ ಗೆ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿರೋರಿಗೆ ಅಥವಾ ಈ ತರ ಸ್ಪರ್ಧೆಗಳಿಗೆ ನಾವು ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಒಂದ್ ಏನಾದ್ರು ಡ್ರೀಮ್ ಇಟ್ಕೊಂಡಿರ್ತಾರಲ್ಲ, ಅವರಿಗೆ ಒಂದ್ ಟ್ರಿಪ್ಸ್ ಟ್ರಿಕ್ಸ್ ಏನಾದ್ರು ಇದ್ರೆ ನಮ್ ಜೊತೆಗೆ ಶೇರ್ ಮಾಡ್ತೀರಾ?
Of course, first of all team ಚೆನ್ನಾಗಿರ್ಬೇಕು. ಸೆಲೆಕ್ಟ್ ಮಾಡಿದ ಫ್ರೆಂಡ್ಸ್, ಸೆಲೆಕ್ಟ್ ಮಾಡಿದ ಟೀಮ್ ಮೇಟ್ಸ್ ಅವರೆಲ್ಲ ಅಟ್ಲೀಸ್ಟ್ ಲಿಸನಿಂಗ್ ನೇಚರ್ ಆಗಿರ್ಬೇಕು, ಏನೋ ಸಪೋರ್ಟ್ ಸಪೋರ್ಟಿವ್ ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂಡ್ ಅವ್ರ ಪ್ರಾಬ್ಲಮ್ಸ್ ಏನ್ ಮೇಲೆ ಬಿಲ್ಡ್ ಮಾಡ್ತಾರಲ್ಲ, ಬರೀ ಸುತ್ತಮುತ್ತ ಇರೋದ್ ಪ್ರಾಬ್ಲಮ್ಸ್ ಬಗ್ಗೆ ಅಲ್ಲ, ಬೇರೆ ಕಡೆ ಪ್ರಾಬ್ಲಮ್ಸ್ ಬಗ್ಗೆನೂ ಥಿಂಕ್ ಮಾಡಿ ಔಟ್ ಆಫ್ the box ಏನಾದ್ರೂ ಒಂದ್ ಸೊಲ್ಯೂಷನ್ ಬರ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಈ ಮೂರು ಮೇಲೆ ಒಂಚೂರು ಕಾನ್ಫಿಡೆಂಟ್ ಆಗಿರ್ಬೇಕು. ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಇಷ್ಟು ದೂರ ಬರಕ್ ಆಗಲ್ಲ ಯಾರಿಗೂ.
ಬರಕ್ಕಾಗಲ್ಲ, ಕರೆಕ್ಟ್, ಹೌದು. ಸೊ ನೀವ್ ಈ ತರ ಕಾಂಪಿಟೇಷನ್ ಗೆ ಹೋಗ್ಬೇಕು ಅಂತ ಅಂದಾಗ, ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದೀನಿ ಅಂತ ಅಂದಾಗ ನಿಮ್ ಫ್ಯಾಮಿಲಿ ಸಪೋರ್ಟ್ ಆಗ್ಲಿ ಅಥವಾ ನಿಮ್ ಸ್ಕೂಲ್ ಇಂದ ಸಪೋರ್ಟ್ ಆಗ್ಲಿ, ನಿಮ್ ಫ್ರೆಂಡ್ಸ್ ಇಂದ ಸಪೋರ್ಟ್ ಹೇಗಿತ್ತು? ಇದನ್ನ ನಮ್ಮ ವೀಕ್ಷಕರ ಜೊತೆ ಸ್ವಲ್ಪ ಶೇರ್ ಮಾಡಿ.
ಸೊ ಫಸ್ಟ್ ಆಫ್ ಆಲ್ ಏನಂದ್ರೆ ನಮ್ ಪ್ರಾಜೆಕ್ಟ್ ಗೆ ನಮ್ ಟೀಚರ್ಸ್ ತುಂಬಾ ಹೆಲ್ಪ್ ಮಾಡಿದ್ರು.
ಹ್ಮ್
ನಮ್ ಜೊತೆಗೂನು ರಾತ್ರಿ ಎಲ್ಲ ಇದ್ದಿ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡಿದ್ರು.
ಹ್ಮ್
ಅಂಡ್ ಅಫ್ ಕೋರ್ಸ್ ನಮ್ ಫ್ಯಾಮಿಲಿಯಿಂದಾನು ತುಂಬಾ ಸಪೋರ್ಟ್ ಸಿಕ್ಕಿತ್ತು. ಇಲ್ಲಾಂದ್ರೆ ಇಷ್ಟು ದೂರ ಬರಕ್ ಆಗ್ತಿರ್ಲಿಲ್ಲ.
ಮಾಡಕ್ ಕರೆಕ್ಟ್ ಕರೆಕ್ಟ್ ಹೌದು ಹಾ
ಅಂಡ್ ಎಲ್ಲರೂ ನನ್ನ ಫ್ರೆಂಡ್ಸ್ ಜೊತೆನೂ ನನ್ನ ಕ್ಲಾಸ್ಮೇಟ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ತುಂಬಾ ಪ್ರಾಜೆಕ್ಟಿಗೆ.
ಓಕೆ ಚಲ, ನಿಮ್ಮ ಪ್ರಾಜೆಕ್ಟ್ ಬಯೋಗ್ರೋ ಎಲ್ಲಾ ಪ್ರಾಜೆಕ್ಟ್ ಗಿಂತ ವಿಭಿನ್ನವಾಗಿ ಹೇಗಿತ್ತು?
ನಮ್ ಪ್ರಾಜೆಕ್ಟ್ ವಿಭಿನ್ನ ಇದ್ದಿದ್ದಕ್ಕೆ ನಾವು ಫಾರ್ಟಿ ಸೆವೆನ್ ಕಂಟ್ರೀಸ್ ಇಂದ ಐದ್ ಕಂಟ್ರೀಸ್ ಸೆಲೆಕ್ಟ್ ಆದ್ವಿ. ಆಮೇಲೆ ಆ ಐದ್ ಕಂಟ್ರೀಸ್ ಇಂದ ಮೂರ್ ಕಂಟ್ರೀಸ್ ಸೆಲೆಕ್ಟ್ ಆದ್ವಿ. ಅದ್ ನಾವು ಯು ಎ ಮತ್ತೆ ಇಂಡಿಯಾ ಬಂತು, ಆಮೇಲೆ ಸೌತ್ ಕೊರಿಯಾ, ಆಮೇಲೆ ನಾವು ಮೂರ್ ಜನ ಆಕ್ಸ್ಫೋರ್ಡಿಗೆ ಹೋದ್ವಿ.
ಹ್ಮ್ ಓಕೆ, ಸೊ ಇಂಡಿಯಾದವರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು, ಅಂದ್ರೆ ಟಾಪ್ ತ್ರೀ ಅಲ್ಲಿ ಇದ್ರು.
ಹೌದು ಹೌದು ಹಾ
Okay, still you get a chance to win this competition ಅನ್ನಂಗಾಯ್ತು.
ಹಾ.
Nishchala ಅವರೇ, ನೀವು ಈ ಕಾಂಪಿಟೇಷನ್ ಅಲ್ಲಿ ವಿನ್ ಆಗಿದ್ದೀರಾ ಹಾಗೂ ನಿಮ್ಮ ಬಯೋಗ್ರೋ ಪ್ರಾಜೆಕ್ಟ್ ಬಗ್ಗೆ ನಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದೀರಾ. ಈ ಪ್ರಾಜೆಕ್ಟ್ ನ ನೀವು ಮುಂದಕ್ಕೆ ಹೇಗೆ ಇಂಪ್ಲಿಮೆಂಟ್ ಮಾಡ್ಬೇಕಂತಿದ್ದೀರಾ ಅಥವಾ ಫ್ಯೂಚರ್ ಪ್ಲಾನ್ಸ್ ಏನು ಇಟ್ಕೊಂಡಿದ್ದೀರಾ?
ಸೊ ನಾವು ಫಸ್ಟ್ ರಿಸರ್ಚ್ ಮಾಡ್ಬೇಕು ಅನ್ಕೊಂಡಿದೀವಿ ಇಂಪ್ಲಿಮೆಂಟ್ ಮಾಡಕ್ಕೆ.
ಹ್ಮ್
ಟೈಮ್ ಸಿಕ್ಕಿದಾಗ ಡೆಫಿನೆಟ್ ಆಗಿ ಮಾಡೇ ಮಾಡ್ತೀವಿ ನಾವು. ಆಮೇಲೆ ಕ್ಲೈಮೇಟ್ ಚೇಂಜಿಗೆಲ್ಲ ಒಂದ್ ಸೊಲ್ಯೂಷನ್ ತಂದೇ ತರ್ತೀವಿ.
ಆ ಸೊ ನಿಶ್ಚಲ, ಇಷ್ಟೊಂದೆಲ್ಲ ನಮಗೆ ನಿಮ್ ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ರಿ. ನಿಮ್ಮ ಫ್ಯೂಚರ್ ಪ್ಲಾನ್ ಏನು, ನೀವೇನ್ ಆಗ್ಬೇಕಂತಿದ್ದೀರಾ?
ಆ, ನನ್ ಡ್ರೀಮ್ ಇರೋದು ಏರೋಸ್ಪೇಸ್ ಇಂಜಿನಿಯರ್ ಆಗಕ್ಕೆ. ಸೊ
ಹೌದಾ ನಿಶ್ಚಲ, ನಿಮ್ಮ ಈ ಒಂದು ಡ್ರೀಮಿಗೆ ಹಾಗೂ ನಿಮ್ಮ ಒಂದು ಪ್ರಾಜೆಕ್ಟ್ ಗೆ ನಮ್ಮ ಕಡೆಯಿಂದ ಹಾಗೂ ನಮ್ಮೆಲ್ಲಾ ವೀಕ್ಷಕರ ಕಡೆಯಿಂದ ಆಲ್ the best ಹೇಳ್ತಾ,
ಆ, ನಿಮಗೂ ಮತ್ತೆ Vijay Karnataka ಟೀಮಿಗೂ ನನಗೆ ಅತಿಥಿಯಾಗಿ ಕರೆದಿದ್ದಕ್ಕೆ ತುಂಬಾ ಧನ್ಯವಾದ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕನ್ನಡತಿ ಮಾಡಿರುವಂತಹ ಒಂದು ಸಾಧನೆ ಬಗ್ಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ಸವಿಸ್ತರವಾಗಿ ಡಿಸ್ಕಸ್ ಮಾಡಿದೀವಿ. ಇದೇ ತರ ಮುಂದಕ್ಕೆ ಯಾವುದೇ ಒಂದು ಸಸ್ಟೈನಬಲ್ ಪ್ರಾಜೆಕ್ಟ್ ನೇಚರ್ಗೋಸ್ಕರ ಅಥವಾ ಸಮಾಜಕ್ಕೋಸ್ಕರ ಏನಾದ್ರೂ ಮಾಡ್ಬೇಕು ಅಂತಿರುವಂತಹ ಸ್ಟೂಡೆಂಟ್ಸ್ ಆಗ್ಲಿ, ಬೇರೆ ಯಾರೇ ಆಗಿರ್ಬೋದು, ಮುಂದೆ ಬರೋರಿಗೆ ನಮ್ಮ ಎಲ್ಲಾರ್ ಕಡೆಯಿಂದ ನಿಮ್ಗೆ ಸಪೋರ್ಟ್ ಇರುತ್ತೆ. ಆ ಇದ್- ಇದನ್ನ ಹೇಳ್ತಾ ನಾವು ನಮ್ಗಂತೂ ಈ ಸಾಧನೆ ತುಂಬಾ ಖುಷಿ ತಂದಿದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿ ಮುಗಿಸ್ತಾ ಇದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಎನ್ ಆರ್ ಐ ಕನ್ನಡದವ್ರನ್ನ ಪರಿಚಯ ಮಾಡ್ಕೊಡ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.